ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ನಿಮಗೆ ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಸರ್ ಅವರ ಮನೆ ಹೋಗೋ ದಾರಿನ ತೋರಿಸ್ತಿದ್ದೀನಿ. ನಾನಿವಾಗ Bannerghatta main road dairy circle ಹತ್ರ ಇದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಬ್ರಿಡ್ಜ್, ಇದು ಡೈರಿ ಸರ್ಕಲ್ಲು. ಈ ಬ್ರಿಡ್ಜ್ ಹತ್ರ ನಾವು ಲೆಫ್ಟಿಗೆ ಹೋದರೆ ಲಾಲ್ಬಾಗು, ಆನಂತರ ಕಲಸಿಪಾಳ್ಯ ಮಾರ್ಕೆಟ್ ಕಡೆ ಹೋಗೋ ರೋಡು. ಹಾಗೆ ಬ್ರಿಡ್ಜಿಂದ ರೈಟ್ ಸೈಡ್ ಹೋದರೆ ಕೋರಮಂಗಲ, BTM layout, silk board ಕಡೆ ಹೋಗ್ಬೋದು. ವಿಷ್ಣುವರ್ಧನ್ ಸರ್ ಅವ್ರ ಮನೆ ಹೋಗೋದಾರೆ ಈ ಡೈರಿ ಸರ್ಕಲಿಂದ ಬನ್ನೇರುಘಟ್ಟ ಕಡೆ ಹೋಗ್ತೀವಲ್ಲ, ಅದೇ ರೋಡಲ್ಲೇ ನಾವು ನೇರವಾಗಿ ಹೋಗ್ಬೇಕು. ಬನ್ನಿ ಬಂಧುಗಳೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಹೀಗೆ ನಾವು ನೇರವಾಗಿ ಹೋದರೆ ಬನ್ನೇರುಘಟ್ಟ ಹೋಗ್ತೀವಿ. ಆದರೆ ಅದಕ್ಕೂ ಮುಂಚೆನೇ ರೈಟಲ್ಲಿ ಹೋಗಬೇಕು. ಅದು ಜಯನಗರ ಕಡೆ ಹೋಗೋ ರೋಡು. ಜಯನಗರದಲ್ಲಿದೆ ವಿಷ್ಣುವರ್ಧನ್ ಸರ್ ಅವರ ಮನೆ. ಹೀಗೆ ನೇರವಾಗಿ ಹೋಗಬೇಕು. ಹಾಗೆ ಡೈರಿ ಸರ್ಕಲಿಂದ ಸ್ವಲ್ಪ ದೂರ ಬರ್ತಿದ್ದಂಗೆ ಒಂದು ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು, ಒಂದು ಬಸ್ ಸ್ಟ್ಯಾಂಡ್ ಕೂಡ ಇದೆ. ಇದು dairy circle bus stand. Bus stand ದಾಟಿ ಸ್ವಲ್ಪ ದೂರದಲ್ಲೇ ಒಂದು ದೇವಸ್ಥಾನ ಕೂಡ ಇದೆ. ಇಲ್ಲಿ ಲೆಫ್ಟ್ ಸೈಡ್ ಕಾಣಿಸ್ತಿದೆಯಲ್ಲ ಒಂದು ದೇವಸ್ಥಾನ, ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗ್ಬೇಕು. ವಿಷ್ಣುವರ್ಧನ್ ಸರ್ ಬಗ್ಗೆ ಹೇಳೋದಾದರೆ ಇವರೊಬ್ಬರು ಎಲ್ಲರಿಗೂ ಗೊತ್ತಿರುವಂಥ ನಟರು. ಇವರು ಹಿರಿಯ ಕಲಾವಿದರು, ಇವರು ಉತ್ತಮ ಗಾಯಕರು ಕೂಡ ಹೌದು. ಇವರು ಆಲ್ರೆಡಿ ನಮ್ಮನ್ನೆಲ್ಲಾಗಲಿ ಸುಮಾರು ವರ್ಷಗಳೇ ಕಳೆದವು. 2009 ಡಿಸೆಂಬರ್ 30ನೇ ತಾರೀಕು ಇವರು ನಿಧನ ಹೊಂದಿದ್ದು. ಇವರು ಹುಟ್ಟಿದ್ದು 1950 ಸೆಪ್ಟೆಂಬರ್ 18ನೇ ತಾರೀಕು. ಮೊನ್ನೆ ಆಲ್ರೆಡಿ ಅವ್ರ ಬರ್ತಡೇ ಕೂಡ ಮುಗೀತು. 18ನೇ ತಾರೀಕು ಹುಟ್ಟಿದ್ದು ಸೆಪ್ಟೆಂಬರು. ಇವರು ಮೂಲತಃ ಹೆಸರು ಸಂಪತ್ ಕುಮಾರ್ ಅಂತೇಳಿ. ಕನ್ನಡ ಚಿತ್ರರಂಗಕ್ಕೆ ಇವರು ಎಂಟ್ರಿ ಕೊಟ್ಟರಿಂದ ಇವ್ರ ಹೆಸರು ವಿಷ್ಣುವರ್ಧನ್ ಅಂತೇಳಿ ಬದಲಾಗುತ್ತೆ. ಇವಾಗ ಎಲ್ಲರೂ ಇವರಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅಂತಲೇ ಕರೀತಾರೆ. ಸಂಪತ್ ಕುಮಾರ್ ಅಂತ ಕರೆಯೋದು ತುಂಬಾ ಕಡಿಮೆ. ಇವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು 21ನೇ ವರ್ಷದಲ್ಲಿ. ಅದು ವಂಶವೃಕ್ಷ ಚಿತ್ರದಲ್ಲಿ ನಟಿಸಿರೋದು. ಆನಂತರ ಇವರು ನೆಕ್ಸ್ಟ್ ನಾಗರಹಾವು ಚಿತ್ರದಲ್ಲಿ ಫುಲ್ ಹೀರೋ ಆಗಿ ಎಂಟ್ರಿ ಕೊಡ್ತಾರೆ. ಆನಂತರ ಆ ಫಿಲ್ಮು ಸೂಪರಾಗಿ ಹಿಟ್ಟಾಗಿ ಇವರು ಒಂದು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಮೇರು ನಟನಾಗಿ ಹೆಸರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಾಗರಹಾವು ಚಿತ್ರ ಆದ ನಂತರ. ಇವರು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳನ್ನು ತೆಗಿತಾರೆ. ಇವರು 37 ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು. 200ಕ್ಕೂ ಅಧಿಕ ಚಿತ್ರಗಳನ್ನು ಕೂಡ ಇವರು ಮಾಡಿದ್ದಾರೆ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಒಂದು ಮೆಟ್ರೋ ಸ್ಟೇಷನ್ ಕೂಡ ಇದೆ. ಡೈರಿ ಸರ್ಕಲಿಂದ ಬಂದ ತಕ್ಷಣ ಇದು ಮೊದಲನೇ ಮೆಟ್ರೋ ಸ್ಟೇಷನು. ಇನ್ನೂ ಓಪನ್ ಆಗಿಲ್ಲ ಇದು, ಇನ್ನು ಮೆಟ್ರೋ ಸ್ಟೇಷನ್ ಕೆಲಸ ನಡೀತಿದೆ. ಹಾಗೆ ಮೆಟ್ರೋ ಸ್ಟೇಷನ್ ಆದಮೇಲೆ ಒಂದು ಸಿಗ್ನಲ್ ಕೂಡ ಇದೆ. ಸಿಗ್ನಲ್ ಪಕ್ಕದಲ್ಲೇ ನೀವು ಲೆಫ್ಟಲ್ಲಿ ನೋಡ್ಬೋದು, ಒಂದು ಇಂಡಿಯನ್ ಪೆಟ್ರೋಲ್ ಬಂಕ್ ಕೂಡ ಇದೆ. ಈ ಸಿಗ್ನಲ್ ಹತ್ರ ನಾವು ರೈಟಲ್ಲಿ ಹೋಗಬೇಕು. ಸಿಗ್ನಲ್ ಬಿಟ್ಟಿದ್ದಾರೆ.
ಇಲ್ಲಿ ರೈಟ್ ಸೈಡ್ ಗಾಡಿಗಳೆಲ್ಲ ಹೋಗ್ತಿದಾವಲ್ಲ, ಅದೇ ರೈಟಲ್ಲೇ ನಾವು ನೇರವಾಗಿ ಹೋಗ್ಬೇಕು. ಹಾಗೆ ಸಿಗ್ನಲ್ ದಾಟಿ ರೈಟಿಗೆ ಬಂದು ಸ್ವಲ್ಪ ದೂರದಲ್ಲೇ ಲೆಫ್ಟ್ ಸೈಡ್ ನೀವು ನೋಡ್ಬೋದು ಒಂದು ಹಾಸ್ಪಿಟಲ್ ಕೂಡ ಇದೆ. ಇದು ಸಾಗರ್ ಹಾಸ್ಪಿಟಲು. ಇಲ್ಲಿ ಕಾಣಿಸ್ತಿದೆಯಲ್ಲ ಲೆಫ್ಟ್ ಸೈಡಿಗೆ, ಇದು ಸಾಗರ್ ಹಾಸ್ಪಿಟಲು. ಈ ರೋಡಲ್ಲಿ ಹೋಗಬೇಕು. ಈ ರೋಡು ಜಯನಗರ ಕಡೆ ಹೋಗೋ ರೋಡು. ಈ ಜಯನಗರ ಇಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ಹಾಗೆ ಸಿಗ್ನಲಿಂದ ಸ್ವಲ್ಪ ದೂರ ಬರ್ತದೆ ಅಂದರೆ ಒಂದು ಸರ್ಕಲ್ ಸಿಗುತ್ತೆ, ಚಿಕ್ಕ ಸರ್ಕಲ್ಲು. ಈ ಸರ್ಕಲ್ನ ದಾಟಿ ಹೋಗಬೇಕು. ಈ ಸರ್ಕಲ್ನ ದಾಟಿ ಸ್ವಲ್ಪ ದೂರದಲ್ಲಿ ಮತ್ತೊಂದು ಸರ್ಕಲ್ ಇದೆ. ಆ ಸರ್ಕಲ್ ಹತ್ರ ನಾವು ಲೆಫ್ಟ್ ತಗೋಬೇಕು. ಈಗ ಆಲ್ರೆಡಿ ಸಿಗ್ನಲಿಂದ ಫಸ್ಟ್ ಸರ್ಕಲ್ ದಾಟಿ ಬಂದಿದ್ದೀವಿ. ಈಗ ಮುಂದೆ ಸ್ವಲ್ಪ ದೂರದಲ್ಲಿ ಮತ್ತೊಂದು ಸರ್ಕಲ್ ಸಿಗುತ್ತೆ. ಆ ಸರ್ಕಲ್ ಹತ್ರ ನಾವು ಲೆಫ್ಟಲ್ಲಿ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಎರಡನೇ ಸರ್ಕಲ್ಲು. ಈ ಸರ್ಕಲ್ ಹತ್ರ ನಾವು ಲೆಫ್ಟಲ್ಲಿ ಹೋಗ್ಬೇಕು. ಲೆಫ್ಟ್ ತಗೊಂಡು ನೇರವಾಗಿ ಹೋಗ್ತಾ ಇರಬೇಕು. ಈ ಏರಿಯಾ ಇದೆಲ್ಲ ಫುಲ್ಲು ಸ್ವಲ್ಪ ಟ್ರಾಫಿಕ್ ಇರೋ ಏರಿಯಾ. ಏನಕ್ಕಂದರೆ ಸುತ್ತಮುತ್ತ ನೀವು ನೋಡ್ಬೋದು ಆಟೋ ಗ್ಯಾರೇಜ್ಗಳು, ಆನಂತರ ಆಟೋ ಮೀಟ್ರ್ ಪಾಸಿಂಗ್ ನಡೆಯೋದು ಪ್ರತಿಯೊಂದು ಇಲ್ಲೇ ಮಾಡ್ತಾರೆ. ಆಟೋ ಕೆಲಸ ಏನೇ ಇದ್ದರೂ ಇಲ್ಲಿ ಲೆಫ್ಟು ರೈಟು ನೀವು ನೋಡ್ಬೋದು. ಆಟೋಗಳು ತುಂಬ ಇದ್ದಾವೆ ಇಲ್ಲಿ, ಆಟೋ ಗ್ಯಾರೇಜ್ಗಳು ಇದ್ದಾವೆ. ಹಾಗೆ ಮೀಟ್ರ್ ಪಾಸಿಂಗ್ ಕೂಡ ಇಲ್ಲೇ ಮಾಡ್ತಾರೆ. ಹಾಗೆ ಇಲ್ಲೊಂದು ನೀವು ನೋಡ್ಬೋದು ಚಿಕ್ಕದಾದ ಒಂದು ಸರ್ಕಲ್ ಇದೆ. ಈ ಸರ್ಕಲ್ ಆದರೆ ನಾವು ನೇರವಾಗಿ ಹೋಗ್ಬೇಕು.
ಹಾಗೆ ಆ ಸರ್ಕಲಿಂದ ದಾಟಿ ಸ್ವಲ್ಪ ದೂರ ಬರ್ತಿದ್ದಂಗೆ ಒಂದು ರೈಟ್ ಸೈಡಿಗೊಂದು ಪಾರ್ಕ್ ಸಿಗುತ್ತೆ, ದೊಡ್ಡದಾಗಿ ಒಂದು ಪಾರ್ಕು. ಆ ಪಾರ್ಕಿಗೆ ವಿಷ್ಣು ಸರ್ ಹೆಸರೇ ಇಟ್ಟಿದ್ದಾರೆ. ಏನಕ್ಕಂದರೆ ವಿಷ್ಣು ಸರ್ ಅವರ ಮನೆ ಮುಂದೆನೇ ಇದೆ ಈ ಪಾರ್ಕು. ಏನಕ್ಕಂದರೆ ವಿಷ್ಣು ಸರ್ ಅವರು ಫ್ರೀ ಇದ್ದಾಗ, ಆನಂತರ ಬೆಳಗ್ಗೆ ಎದ್ದಾಗ ಇದೇ ಪಾರ್ಕಲ್ಲೇ ವಾಕಿಂಗ್ ಮಾಡ್ತಿದ್ರು. ಅದಕ್ಕೋಸ್ಕರ ವಿಷ್ಣುವರ್ಧನ್ ಪಾರ್ಕ್ ಅಂತ ಇಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ ದೊಡ್ಡದಾಗಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಪಾರ್ಕು ನೋಡಿ. ಡಾಕ್ಟರ್ ವಿಷ್ಣುವರ್ಧನ್ ವಿಶ್ರಾಂತಿ ವನ ಅಂತ ಹೆಸರಿಟ್ಟಿದ್ದಾರೆ. ವಿಷ್ಣು ಸರ್ ಅವರು ಮುಂಜಾನೆ ಎದ್ದಾಗ ಇದೇ ಪಾರ್ಕಲ್ಲಿ ಅವರು ವಾಕಿಂಗ್ ಮಾಡ್ತಿದ್ರು ಮುಂಚೆ. ಈ ಪಾರ್ಕ್ನ ದಾಟಿ ಸ್ವಲ್ಪ ದೂರದಲ್ಲೇ ರೈಟ್ ಸೈಡಿಗೆ ಒಂದು ರೋಡ್ ಕಾಣಿಸುತ್ತೆ ನಿಮಗೆ. ಇಲ್ಲಿ ಪಾರ್ಕ್ ಪಕ್ಕದಲ್ಲಿ ಒಂದು ರೈಟ್ ಕಾಣಿಸ್ತಿದೆಯಲ್ಲ, ಇದೇ ರೈಟಲ್ಲೇ ಹೋಗ್ಬೇಕು. ಈ ರೈಟಲ್ಲಿ ಸ್ವಲ್ಪ ದೂರದಲ್ಲಿ ಲೆಫ್ಟ್ ಸೈಡಿಗೆ ಮೂರನೇ ಮನೆ ಇದೆಯಲ್ಲ, ಅದೇ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಮನೆ. ಇಲ್ಲಿ ಕಾಣಿಸ್ತಿದೆಯಲ್ಲ ದೊಡ್ಡದಾಗಿ ಒಂದು ಮನೆ, ಇದೇ ಮನೆ ನೋಡಿ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅವರ ಮನೆ. ಅವ್ರ ಮನೆ ಮುಂದೆ ಒಂದು ಸಿಂಹದ ಚಿತ್ರನೇ ಹಾಕಿದ್ದಾರೆ ಮನೆ ಮುಂದೆ ಗೇಟ್ಗೆ. ನೋಡಿದ್ರಲ್ಲ ಮನೆ ಎಷ್ಟೊಂದು ದೊಡ್ಡದಾಗಿದೆ, ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಯಾರ್ದಾರು ಸೆಲೆಬ್ರಿಟಿಗಳ ಮನೆ ನೋಡ್ಬೇಕಂತ ಇಷ್ಟ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೊಂದು ದಿನ ಅವ್ರ ಮನೆನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.